ಜೈ ಕರ್ನಾಟಕ ಸಂಘಟನೆಗೆ, ರೈತ ಸಂಘಟನೆಗೆ ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ.
ಇವತ್ತೊಂದು ಬೃಹತ್ ಪ್ರಮಾಣದ ಹೋರಾಟದ ಮೂಲಕ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ ಬಂದ್ರಿ, ಯಾಕಂತ ಕೇಳ್ಬೋದಾ?
ಯಾಕಂದ್ರೆ ಸರ, ಪ್ರತಿ ಹಂತದಲ್ಲಿನೂ ಸಾಯ್ತಾ ಇರೋದು ರೈತ. ಈ ಕಬ್ಬಿನ ಬೆಳೆಯಲ್ಲಿನೂ ಕೂಡ ರೈತನ ಸರ್ಕಾರ ಕೊಲ್ಲಾಕತೈತಿ. ಯಾಕಂತ ಕೇಳಿದ್ರೆ, ಈ ಕಬ್ಬನ ಹನ್ನೆರಡು ತಿಂಗಳೊಳಗಿನೂ ವರೆಗಿನೂ ಬೆಳೆದು ಆ ಫ್ಯಾಕ್ಟ್ರಿ ಕಳಿಸ್ಬೇಕಾದ್ರೆ ಎಷ್ಟು ಕಷ್ಟ ಆಕತಿ ಅನ್ನೋದನ್ನ ರೈತಗೆ ಗೊತ್ತಿರ್ತೈತಿ. ಸರ್ಕಾರ ಹೆಚ್ಚಿಸಿರತಕ್ಕಂತ ರಾಸಾಯನಿಕ ಗೊಬ್ಬರದ ಬೆಲೆ ಮತ್ತು ಹೊಲದಾಗ ಕಸ ಕಡ್ಡಿಗಳನ್ನು ತೆಗಿಬೇಕಾದ್ರೆ ಆಳುಗಳ ಒಂದು ಕೂಲಿ ಖರ್ಚು ವೆಚ್ಚ ಮತ್ತು ಗಳೆ ಗಾಡಿ ಅಂತಕ್ಕಂಥ ಎಲ್ಲ ಹಿಡಿದ್ರೆ ಒಂದ್ ಎಕರೆಗೆ ಏನಿಲ್ಲ ಅಂದ್ರೆ ಇಪ್ಪತ್ತರಿಂದ ಮೂವತ್ ಸಾವಿರ ರೂಪಾಯಿ ಮಿನಿಮಮ್. ತಾನ ನೀರ್ ಹಾಸ್ಕೊಂಡ್ರು ಮೂವತ್ ಸಾವಿರ ರೂಪಾಯಿ, ನಾಳೆ ಹಚ್ಚಿ ನೀರ್ ಹಾರಿಸಿದ್ರಂತೂ ಐವತ್ ಅರವತ್ ಸಾವಿರ ರೂಪಾಯಿ ಲೆಕ್ಕಕ್ಕೆ ಹೊಕ್ಕತಿ. ಅಂತರಾಗ ಅದ್ರಾಗ ಇವ್ರ ಏನ್ ಈ ಬೆಲೆ ನಿಗದಿ ಮಾಡ್ಯಾರಲ್ಲ, ಮೂರ್ ಸಾವಿರ ರೂಪಾಯಿ ಹೋದ ವರ್ಷ ಕೊಟ್ಟಾರಲ್ಲ, ಇದು ಯಾವುದಕ್ಕೂ ಸಾಲದು. ಖರ್ಚನ್ನ ತೆಗೆದ್ರೆ ಹಳಿ ಸಾಲ ಹಳಿ ಸಾಲಾಗೆ ಉಳಿಲಾಕತೈತಿ, ಹೊಸದ್ರೊಳಗ ಏನು ಬರ್ತಾ ಇಲ್ಲ. ಮತ್ತು ಈ ಎಲ್ಲಾ ಕಾರಣಗಳಿಂದ ರೈತ ಅಭಿವೃದ್ಧಿ ಹೊಂದಬೇಕು, ರೈತನ ಮಕ್ಕಳು ಉನ್ನತವಾದ ವ್ಯಾಸಂಗ ಮಾಡಬೇಕು ಮತ್ತು ಯಾವುದೇ ರೀತಿಯಾದಂತ ನೌಕರಿ ಮಾಡಬೇಕು ಅಂದ್ರೆ ಹೆಂಗ್ ಸಾಧ್ಯ ಐತಿ? ಸಾವ್ಕ
ಸರ್, ಮತ್ ಸಿದ್ರ ಸಿದ್ದರಾಮಯ್ಯನವ್ರ ಅಂತಾರ ಇದು ರೈತರ ಪರವಾಗಿದ್ದಂತ ಒಂದ್ ಸರ್ಕಾರ ಅಂತಂತಾರ, ಮತ್ ರೈತರ ಸಲ ಯಾಕೆ ಈ ತಾರತಮ್ಯ ಮಾಡ್ತಿದಾರ?
ಹ್ಮ್ ರೈತರ ಪರವಾಗಿ ಸರ್ಕಾರ ಅಂತ ಹೇಳ್ಕೊತಾರ ಅಷ್ಟೇ ರೀ ಅವ್ರು. ಆದ್ರ ರೈತರಿಗೆ ಯಾವುದೇ ರೀತಿಯಾದಂತ ಕೆಲಸ ಅವ್ರು ಮಾಡಕ್ ತಯಾರಿಲ್ಲ. ಈ ಕೆಲವು ಕೆಲವು ಶಾಸಕರು, ಕೆಲವು ಸಚಿವರು ರೈತರ ಪರವಾಗಿ ಅದಾರೆ ಹೊರತಾಗಿ ಇಡೀ ಸರ್ಕಾರ ರೈತರ ಪರವಾಗಿ ಐತೆ ಅಂತ ನಾವ್ ಹೇಳಕ್ ತಯಾರಿಲ್ಲ. ಯಾಕಂದ್ರೆ ಅವ್ರು ಕೊಟ್ಟಾರ ಇವೆಲ್ಲ ಗ್ಯಾರಂಟಿ ಯೋಜನೆಗಳಲ್ಲಿ ಸಾಕಾಗಷ್ಟು ಯೋಜನೆಗಳನ್ನ ನಾವು ಮನೆಗೆ ತಲುಪಿಸ್ತೀವಿ ಅಂತ ಹೇಳ್ತಾರ. ಆ ಅದರಿಂದ ರೈತರನ್ನ ಮುಗ್ಗಲ್ತನ ಮಾಡಿಸ್ಲಾಕತ್ತಾರ, ಇದ್ದು ಹೊಲದಲ್ಲಿ ಕೈ ದುಡಿಲಾರ್ದಂಗ್ ಮಾಡಾಕತ್ತಾರ. ಇವ್ರನ್ನ ಎಲ್ಲಿ ಕೊಲ್ಲಾಕತ್ತಾರಪ್ಪ ಅಂತ ಕೇಳಿದ್ರ, ಬೆಲೆಯನ್ನ ಪಾತಾಳಕ್ಕೆ ತುಳಿದು ಬಿಟ್ರು ಅಂದ್ರೆ ಅವ ಸತ್ ಬಿಡ್ತಾನೆ. ಇವತ್ತು ಹತ್ತಿ ಬೆಳೆ ಆಗ್ಲಿ, ಇವತ್ತು ತೊಗರಿ ಬೆಳೆ ಆಗ್ಲಿ, ಇವತ್ತಿನ ಪರಿಸ್ಥಿತಿ ಅತಿವೃಷ್ಟಿಯಿಂದ ಅವು ಎಲ್ಲಾ ಹಾಳಾಗಿ ಹೋಗ್ಬಿಟ್ಟಾವ, ನಾಶ ಆಗ್ಯಾವ. ಇವ್ ಇವು ಎಲ್ಲದರಿಂದ ಬರ್ಡನ್ ಆಗೋದು ಯಾರಪ್ಪ ಅಂತ ಕೇಳಿದ್ರೆ ರೈತ. ಆ ರೈತಗೆ ಅನ್ಯಾಯ ಆಗುತ್ತಿರುವುದರಿಂದ ನಾವು ಇವತ್ತು ಈ ಪ್ರತಿಭಟನೆ ಮುಖಾಂತರ ನಾವು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ಕೊಡ್ತಾ ಇದ್ದೀವಿ.
ಯಾಕೆ ಈ ತಾರತಮ್ಯ ಮಾಡ್ತಾ ಇದೆ ಸರ್ಕಾರ?
ಸರ, ಸರ್ಕಾರ ಶೋಷಿತ ವರ್ಗದವರು ಮ್ಯಾಲ್ ಕೂತಿದ್ರ ಅದಾಗ್ತಿತ್ತು, ಹಂಗಿಲ್ಲ.
ನಮ್ಮ ಮತಗಳನ್ನ ಪಡೆದು ಅವ್ರು ಏನಾಗ್ಬಿಟ್ಟಾರಪ್ಪ ಅಂತ ಕೇಳಿದ್ರೆ ಅದೊಂದು ಕಮರ್ಷಿಯಲ್ ತರ ನೋಡಕತ್ಯಾರಿ. ರಾಜಕೀಯ ಪ್ರಜಾಪ್ರಭುತ್ವವನ್ನ ಕಮರ್ಷಿಯಲ್ ತರ ಬಳಸ್ಕೊಳಕತ್ಯಾರ. ಅದಕ್ಕಾಗಿ ನಾವೆಲ್ಲರೂ ಇವತ್ತು ಸಂಘಟನೆ ಮುಖಾಂತರ ನಾವು ಜಾಗೃತಿಯನ್ನ ಮಾಡ್ಬೇಕಾಗಿದೆ.
ಸರ್, ನಿಮ್ಮ ಸಂಘಟನೆ ಯಾವುದು?
ನಮ್ದು ಜಯ ಕರ್ನಾಟಕ ಸಂಘಟನೆ. ಅಣ್ಣ ಮುತ್ತಪ್ಪರೈಯವರು ಸಂಸ್ಥಾಪಕ ಅಧ್ಯಕ್ಷರು, ಡಾಕ್ಟರ್ ಬಿ ಎನ್ ಜಗದೀಶ್ ಅವರು ರಾಜ್ಯ ಅಧ್ಯಕ್ಷರು, ನಾನು ಸಂಗಮೇಶ್ ಗೌಡ ದಾಶ ಅಂತೇಳಿ ಜಿಲ್ಲಾ ಜಯ ಕರ್ನಾಟಕ ಸಂಘಟನೆ ಅಧ್ಯಕ್ಷರು.
ಸರ್, ಈ ಮೊದಲು ಏನು ಜಿಲ್ಲಾಧಿಕಾರಿಗಳಿಗೆ ಏನಾರ ಮನವಿ ಕೊಟ್ಟರ ಇದ್ರ ಬದಲಾಗಿ?
ಇದ್ರ ಬದಲು ನಾವು ವರ್ಷ ರೈತರ ಪರವಾಗಿ ನಾವು ಮನವಿಗಳನ್ನ ಕೊಡ್ತಾನೆ ಬಂದಿದೀವಿ. ಕೊಡ್ತಾ ಬಂದಿರೋದು ಹೋದ್ ಸಲ ಎರಡ್ ಸಾವಿರದ ಏಳ್ನೂರು ಕಬ್ಬಿನ ಬೆಲೆ ಇತ್ತು. ಹಂಗ ಹಿಂಗ ಮಾಡಿ ನಾವು ಮೂರುವರೆ ಸಾವಿರ ಹೋದ್ ಸರ್ತಾನೆ ಕೇಳಿದ್ದೆವು. ಅದನ್ನ ಏನ್ ಮಾಡಿದ್ರು, ಒಂದ್ ಮೂರ್ನೂರಕ್ಕೆ ಹೆಚ್ಚಳ ಮಾಡಿ ಮೂರ್ ಸಾವಿರಕ್ಕೆ ತಂದ್ಬಿಟ್ರು. ಅದು ಮೂರ್ ಸಾವಿರನು ಕೂಡ ಇವತ್ತು ನಮ್ಗೆ ವರ್ಕೌಟ್ ಆಗ್ತಿಲ್ಲ ರೈತರಿಗೆ. ಹಂಗಾಗಿ ಎಷ್ಟೋ ಸಾವುಗಳು, ಎಷ್ಟೋ ನಷ್ಟಗಳು. ಇದು ಒಂದ್ ರೀತಿ ಆಗಂಗಿಲ್ಲ. ಯಾಕಂತ ಕೇಳಿದ್ರೆ ಕಬ್ಬ ಹಿಂಗ್ ಬೆಳೆದ್ರುಪ್ಲೇನ ರೊಕ್ಕ ಬರಂಗಿಲ್ಲ. ಅದು ಫ್ಯಾಕ್ಟ್ರಿಗೆ ಹೋಗ್ಬೇಕು, ಇಲ್ಲಿ ಕಟಾವ್ ಆಗ್ಬೇಕು, ಕಟಾವ್ ಆದ ನಂತರ ಫ್ಯಾಕ್ಟ್ರಿಗೆ ಹೋಗ್ಬೇಕು. ಎಷ್ಟೋ ಸಲ ಏನ್ ಮಾಡ್ತಾರ, ಕಟಾವ್ ಆದ ಬಳಿಕ ಫ್ಯಾಕ್ಟ್ರಿಗಳು ಬಂದ್ ಬೀಳ್ತಾವ. ಬಂದ್ ಬಿದ್ದ ನಂತರ ಅದು ಕಬ್ಬ ಆರಿ ಅರ್ಧ ತೂಕ ಕಡಿಮೆ ಆಗ್ಬಿಡ್ತೈತಿ. ಅಲ್ಲಿ ರೈತಗೆ ಹಾನಿ ಆಕೈತಿ. ಇಂಥ ಹಾನಿಗಳನ್ನ ಇವತ್ತು ಪರಿಸರವನ್ನ, ಪರಿಸರದ ಲೆಕ್ಕ ತಗೊಂಡ್ರ ಮಳೆ, ಗಾಳಿ, ಚಳಿ, ಆ ಮಳೆ ಆಗ್ಲಾರ್ದನು ನಷ್ಟ ಆಕತಿ, ಅತಿ ಮಳೆಯಿಂದನೂ ನಷ್ಟ ಆಕತಿ. ರಸ್ತೆಗಳೆಲ್ಲ ಹಾಳಾಗ್ಬಿಡ್ತಾವ. ಆ ರಸ್ತೆಗಳೆಲ್ಲ ಹಾಳಾಗಿರೋದ್ರಿಂದ ಕಬ್ಬುಗಳನ್ನ ಸಾಗಿಸೋದು ಬಹಳ ಕಷ್ಟ ಆಕತಿ. ಎಷ್ಟೋ ಪಲ್ಟಿ ಹೊಡಿತಾವ. ಪಲ್ಟಿ ಆದ ಬಳಿಕ ತಿರುಗಿ ಮತ್ತ ಅದಕ್ಕೆಲ್ಲ ಕೂಲಿ ಕೊಟ್ಟು ತುಂಬಿಸಿ ಕಳಿಸೋತನ ಆ ಫ್ಯಾಕ್ಟ್ರಿ ಅವ್ರಿಗೆ ಲಾಭ ಆಕತಿ ಹೊರತಾಗಿ ರೈತನಿಗೆ ಲಾಭ ಆಗ್ತಾ ಇರಿಲ್ಲ. ಫ್ಯಾಕ್ಟ್ರಿ ಅವ್ರಿಗೆ ಬಹಳ ಲಾಭ ಐತ್ರಿ ಈ ಫ್ಯಾಕ್ಟ್ರಿಯಿಂದ. ಹೆಂಗತ್ ಕೇಳಿದ್ರೆ ಅವ್ರು ಬಹಳ ತರ ಮಾರ್ಕೋತಾರಲ್ಲ, ಮೊಲಾಸಿಸ್ ಮಾರ್ಕೋತಾರ, ಬಗ್ಯಾಸ್ ಮಾರ್ಕೋತಾರ, ಸ್ಪಿರಿಟ್ ತೆಗಿತಾರ. ಒಂದೇ ರೀತಿ ಆದಂತದಿಲ್ಲ ಅವರಿಗೆ. ಅದರಿಂದ ವಿದ್ಯುತ್ ಉತ್ಪಾದನೆ ಮಾಡ್ಕೋತಾರ. ಎಲ್ಲಾ ಮೂಲಗಳಿಂದ ಅವರು ನಮ್ಮನ್ನ ನಮಗ್ ಕೊಡೋದು ಟನ್ನಿಗೆ ಲೆಕ್ಕ ಕೊಡ್ತಾರ. ಆದ್ರ ಅವ್ರಿಗೆ ಲಕ್ಷ ಲಕ್ಷಗಳಲ್ಲಿ ಪ್ರಾಫಿಟ್ ಐತಿ. ಇವತ್ತ ಫ್ಯಾಕ್ಟ್ರಿ ಮಾಲಕರು ಹೆಂಗ ಆಗಕತ್ತಾರ ಅಂತ ಕೇಳಿದ್ರ, ಈ ವರ್ಷ ಒಂದ್ ಫ್ಯಾಕ್ಟ್ರಿ ತೆಗೆದ್ರ ಮುಂದಿನ ವರ್ಷ ಒಂದ್ ಫ್ಯಾಕ್ಟ್ರಿ. ಇವತ್ತ ನಾವು ಬಿಜಾಪುರ ಜಿಲ್ಲೆಗೆ ಇಪ್ಪತ್ತು ಹೊಸ ಫ್ಯಾಕ್ಟ್ರಿಗಳ ಅರ್ಜಿ ಬಂದಾವ, ಇಪ್ಪತ್ತು ಹೊಸ ಫ್ಯಾಕ್ಟ್ರಿಗಳ. ಹಂಗಾದ್ರ ಫ್ಯಾಕ್ಟ್ರಿ ನಷ್ಟ ಅದಾವ ಅಂತ ಮಾಲಕರು ಹೇಳ್ತಿರ್ತಾರೋ. ನಷ್ಟ ಇದ್ರೆ ಯಾಕೆ ಇಪ್ಪತ್ತು ಫ್ಯಾಕ್ಟ್ರಿಗಳಿಗೆ ಅರ್ಜಿ ಬರ್ತಿದ್ದು? ಇವತ್ತ ನಷ್ಟ ಇದ್ದವ್ರು ಮುಚ್ಕೊಂಡು ಹೋಗಿದ್ರು. ಇವತ್ತು ಕೋಆಪರೇಟಿವ್ಗಳಲ್ಲಿ ಸಹಿತ ಅದೇ ರೀ ಲೆಕ್ಕಕ್ಕೆ ಬಂದಾವ. ಆದ್ರ ರೈತನ ಶೋಷಣೆ ಮಾಡುವಂತ ಕೆಲಸ ಬಹಳ ಮಾಡಾಕತ್ಯಾವ. ಇವತ್ತು ಒಯ್ದು ಅಲ್ಲಿ ನಿಂದ್ರಿಸಿದ್ರ ಆ ರೈತನ ಬೆಲೆ ಕೊಡೋದೊಂದು ಹತ್ತಟ್ಟಿಗಿಲ್ರಿ. ಮೂರರಿಂದ ನಾಲ್ಕು ಟನ್ ಕಾಟಾದಾಗ ಹೊಡಿತಾರ. ಇವ್ರ ಅಪ್ಪನ ಮಕ್ಕಳಾಗಿದ್ರೆ ಇದನ್ನ ನಿಂದ್ರಿಸ್ಬೇಕು ಮೊದಲ. ರೈತನ ಬರ್ಡನ್ ಆಗ್ಬಾರ್ದು ಅಂದ್ರ ಇವ್ರ ಅಪ್ಪಗ ಹುಟ್ಟಿದ್ರ ಆ ಕಾಟ ಹೊಡಿಯೋದು ಮೊದಲು ನಿಂದ್ರಿಸ್ಬೇಕು ಇವ್ರು. ಇಲ್ಲಕ್ಕ ಅಪ್ಪಗ್ ಹುಟ್ಟಿಲ್ಲ ಅಂತ ನಾವು ಘೋಷಣೆ ಮಾಡ್ಬೇಕಾಕೈತಿ ಅದನ್ನ. ನಾವು ಫ್ಯಾಕ್ಟ್ರಿ ಅವರು ಅವ್ರು ತಮ್ಮದೇ ಆದಂತ ಒಂದು ಜೆನ್ಯೂನ್ ಅವ್ರ ಜೀನ್ಸ್ ಇದ್ದು ಅಂದ್ರೆ ಅವರು ರೈತನ್ನ ಶೋಷಣೆ ಮಾಡೋದು ಬಿಡ್ಬೇಕು, ಕಾಟ ಹೊಡಿಯೋದು ಬಿಡ್ಬೇಕು. ಬೆಲೆ ಸರ್ಕಾರ ಏನ್ ನಿರ್ದಿ ನಿಗದಿ ಮಾಡ್ತತಿ ಅದನ್ನ ಸರಿಯಾದ ಕ್ರಮದಾಗ ಕೊಡ್ಬೇಕು.
ಅನ್ನುವಂತ ಒಂದು ಒತ್ತಾಯವನ್ನ ನಮ್ಮ ಜಯ ಕರ್ನಾಟಕ ಸಂಘಟನೆ ಇವತ್ತು ಮುಖ್ಯಮಂತ್ರಿಗಳಿಗೆ ಮಾಡ್ತಾ ಇದೆ.
ಸರ್, ಇಲ್ಲಿವರೆಗೆ Bhim Rajya News ಜೊತೆ ನಿಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
Okay, thank you sir.
ಅಧ್ಯಕ್ಷರ ಸಂಗಮೇಶ ಗೌಡ ದಾಶಾಳ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಈ ಒಂದು ರೈತರ ಬೆಂಬಲ ಬೆಲೆಯ ಕುರಿತು ಒಂದು ಹೋರಾಟಕ್ಕೆ ನಾವು ಇಳಿದೀವಿ. ಬೆಲೆಯನ್ನು ನಿಗದಿಪಡಿಸಬೇಕಂತ ಹೇಳಿ ಒಂದು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಈ ಪ್ರಕಾರ ಎಷ್ಟಾದ್ರೂ ಯಾವ ರಾಜಕೀಯ ವ್ಯಕ್ತಿಗಳು ಅಲ್ಲಿ ಹೋಗಿ ಅವರ ಸ್ಪಂದಕ್ಕೆ ಅವರ ಹೋರಾಟಕ್ಕೆ ಸೂಚಿಸ್ತಾ ಇಲ್ಲ. ಇದು ಒಂದು ಖಂಡನೀಯ ವಿಷಯ. ರೈತರು ಬೆಳೆದಂತ ಬೆಳೆ ಯೋಗ್ಯವಾಗಿ ಅದು ಮುಟ್ಟಬೇಕು ಅವ್ರಿಗೆ ಪರಿಹಾರ ಧನ. ಈ ಹಿಂಗಾಗಿ ಒಂದು ಇಷ್ಟು ಸಮಸ್ಯೆಗಳು ಏನಾಗಿದ್ದಾವಪ್ಪ ಅಂದ್ರೆ ರೈತರು ಆತ್ಮಹತ್ಯೆಗೆ ಶರಣಾಗಲು ಸಜ್ಜಾಗ್ಯಾರ. ಇಂಥ ಪರಿಸ್ಥಿತಿಯಲ್ಲಿ ಈ ನಮ್ಮ ರೈತರ ಒಂದು ಬೆಳೆದಂತ ನಾವು ಇವತ್ತು ಊಟ ಮಾಡ್ಬೇಕಂದ್ರೆ, ಇವತ್ತು ನಾವ್ ಇವತ್ತು ಗಟ್ಟಿ ನಿಲ್ಬೇಕಂದ್ರೆ ರೈತರೇ ಕಾರಣ ನಮಗ. ನೀವು ಎಲ್ಲ ರಾಜಕೀಯ ಆಗ್ಲಿ, ನೀವು ಎಂತ ಏನ್ ಮಾಡಿದ್ರು ಎಷ್ಟು ದುಡ್ಡು ಗಳಿಸಿ ದುಡ್ಡು ತಿನ್ನಕ್ ಆಗಂಗಿಲ್ಲ ನಿಮಗ. ಒಂದ್ ಅನ್ನನೇ ತಿನ್ಬೇಕು. ಅವರಿಗೆ ನೀವು ಒಂದು ಈ ಒಂದು ಬೆಂಬಲ ಬೆಲೆ ಸೂಚಿಸಿದಾಗ ಒಂದು ಸತ್ಯಾಗ್ರಹ ಕೊಡುವಂತ ಪರಿಸ್ಥಿತಿ ಬಂದದಂದ್ರೆ ಯಾವ ಮಟ್ಟಕ್ಕೆ ಹೋಗಿದೆ? ಮುಂದಿನ ದಿನಮಾನಗಳಲ್ಲಿ ಒಂದು ಉಗ್ರ ಹೋರಾಟವನ್ನು ಕೈಗೊಳ್ಬೇಕಾಗತ್ತೆ. ಈಗೇ ನಾವು ವಾರ್ನಿಂಗ್ ಮಾಡ್ತಾ ಇದ್ದೀವಿ ನಾವು ಜೈ ಕರ್ನಾಟಕ ಸಂಘಟನೆ ವತಿಯಿಂದ. ನೀವು ಈಗ ಈ ಬೆಂಬಲ ಬೆಲೆ ಏನೈತಿಲ್ಲ ಮೂರ್ ಸಾವಿರದ ಐನೂರು ರೂಪಾಯಿ ಅಂತ ಏನ್ ಕೇಳಿದೇವಿ, ತುರ್ತವಾಗಿ ಕೈಗೊಳ್ಬೇಕಿದು ಕಾಮಗಾರಿ, ಇದು ಆರ್ಡರ್ ಮಾಡ್ಬೇಕು. ನೀವು ಬಿಟ್ಟು ಕೇಶಂದ ನೀವು ದಿನ ಕೊಡ್ಕೊಂಡು ವಿಚಾರ ಮಾಡ್ತೀವಿ ನಿಲ್ತೀವಿ ಅಂದ್ರೆ ಯಾವ ಮಟ್ಟಿಗೆ ಹೋಗಿದ್ರು ನಿಮ್ಗೆ? ಸಕ್ಕರೆ ಸಚಿವರು ಇದು ಪಟ್ಟೆ ನೀವು ಇದು ಇದು ಎಲ್ಲಿ ನಮ್ಮ ನಡೀತದ ನಮ್ಮ ರೈತರಿಗೆ ಈ ಇದು ಈಗ ದುರಂತವಾಗಿ ಪಟ್ಟನೆ ಒಂದು ಕಾಮಗಾರಿ ಇದು ಮೂರುವರೆ ಸಾವಿರ ರೂಪಾಯಿ ಏನ್ ರೇಟ್ ಅಂತ ನಿಗದಿಪಡಿಸಿದ್ರೆ ಎಲ್ಲ ಒಳ್ಳೇದಾಗತ್ತೆ, ತಮ್ಮ ಸರ್ಕಾರಕ್ಕೂ ಹೆಸರು ಬರುತ್ತೆ. ಮುಂದಿನ ದಿನಮಾನಗಳಲ್ಲಿ ರೈತರ ಸಿಟ್ಟು ಬಹಳ ಸರಳ ಇರುತ್ತೆ, ಆ ಸಿಟ್ಟು ವಿಕೋಪಕ್ಕೆ ಹೋಗಿಸ್ಕೊಡ್ಬೇಡ್ರಿ ಅಂತ ಈ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ನಿಮ್ಮ ನಮ್ಮ ನಿಮ್ಮ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯನ್ನು ಕೊಡಂತ ಈ ನಮ್ಮ ಜೈ ಕರ್ನಾಟಕ ಸಂಘ ವತಿಯಿಂದ ನಮ್ಮ ಅಧ್ಯಕ್ಷರು ಮತ್ತು ಘಟಕ ಅಧ್ಯಕ್ಷರು ಎಲ್ಲ ನಮ್ಮ ಪದಾಧಿಕಾರಿಗಳಿಂದ ಮನವಿ ಮಾಡಾಕತ್ತೀವಿ. ಇವತ್ತು ನಾವು ಇವತ್ತು ಶಾಂತ ರೀತಿಯಿಂದ ಅದೇವಿ, ಮುಂದಿನ ದಿನಮಾನಗಳಲ್ಲಿ ಇದು ಉಗ್ರ ಹೋರಾಟ ಕೈಗೊಳ್ತೀವಿ ನೋಡು, ಅದಂತ ನಾವು ವಾರ್ನಿಂಗ್ ಮಾಡ್ತೀವಿ, ಮನವಿನೂ ಮಾಡ್ತೀವಿ. ಇಂತಹ ಸಂದರ್ಭದಲ್ಲಿ ನೀವು ತಾವಾಗಿ ಈಗ ಈಗಾಗ್ಲೇ ಎಚ್ಚೆತ್ಕೊಂಡ್ರಿ. ಬಹಳ ಇದಕ್ಕೆ ಇಟ್ಟದ್ದು ಹತ್ತು ದಿವಸಗಟ್ಲೆ ನೀವು ವಿಚಾರ ಮಾಡ್ಕೊಂಡು ಇವತ್ತ ರೈತರಂತೆ ಯಾರು ಹೋಗ್ತಾ ಇಲ್ಲ. ನೀವು ಏನ್ ಮಾಡಾಕತ್ತೀರಿ? ನೀವು ವಿಧಾನಸೌಧ ಕಳ್ಸಕ್ ರೈತರಂತೆ ಬರ್ತೀರಿ, ಓಟ್ ಹಾಕ್ರಿ ಅಂತ ಹೇಳಿ. ಇವತ್ತು ರೈತನ ಸಮಸ್ಯೆಗೆ ಒಂದು ನೀವು ಇದು ಇಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ನೀವು ಹೇಳ್ತಿದ್ರಿ? ಬರೋ ದಿನಮಾನಗಳಲ್ಲಿ ಈಗ ಹೇಳ್ತಾ ಇದ್ರಿ, ವಾರ್ನಿಂಗ್ ಮಾಡ್ತಾ ಇದೀವಿ ನಾವು. ನಮ್ಮೆಲ್ಲಾ ಸಂಘದ ಅಧ್ಯಕ್ಷರ ವತಿಯಿಂದ ಎಲ್ಲಾ ಕಡೆಯಿಂದ ನಮ್ಮ ನಗರದ ಎಲ್ಲ ಜನ ಒಬ್ಬೊಬ್ರು ಮೂಲೆ ಮೂಲೆಗಳಿಂದ ಬರ್ತಾರೆ ಮುಂದಿನ ದಿನಮಾನಗಳಲ್ಲಿ. ಅದಕ್ಕೆ ಬೆಂಬಲ ಬೆಲೆ ಏನು ಮೂರುವರೆ ಸಾವಿರ ರೂಪಾಯಿ ರೈತರು ಕೇಳಿದಾರಲ್ಲ, ಅದು ತಾವು ಯಾವುದೇ ಒಂದು ಕಲಂಕಶ ಇಲ್ಲದೆ ಇದು ಒಂದು ಜಾರಿಗೊಳಿಸ್ಬೇಕು. ಮತ್ತು ರೈತರಿಗೆ ಒಂದು ಈ ಹೋರಾಟಕ್ಕೆ ಅವರಿಗೂ ಒಂದು ಅನುಕೂಲ ಆಗತ್ತ. ಪ್ರತಿ ವರ್ಷ ನೀವು ಒಂದು ಫ್ಯಾಕ್ಟ್ರಿಗಳು ಒಂದು ಹೊಸ ಹೊಸ ಫ್ಯಾಕ್ಟ್ರಿ ಮಾಡ್ತೀರಿ, ಮತ್ತೆ ರೈತ ಏನ್ ಮಾಡಕತ್ತಾರ, ಪ್ರತಿ ವರ್ಷ ಒಂದು ಹೊಲ ಮಾಡ್ಕೋಬೇಕ ಒಂದ್ ಎಕರೆ ಅಂತ ಪರಿಸ್ಥಿತಿ ಬಂದ್ ಕೂತದ. ಯಾಕ್ರಪ್ಪ ರೈತರಿಗೆ ಯಾಕೆ ನೀವು ಕಾಡಕತ್ತೀರಿ? ಒಂದೊಂದು ಇಂಡಸ್ಟ್ರಿ ಬಗ್ಗೆ ಹೇಳ್ತೀರಿ, ಕಾ ಇದು ಹೇಳ್ತೀರಿ ಅಂತ ಎಲ್ಲ ಫ್ಯಾಕ್ಟ್ರಿ ಬೆಲೆಗಳು ಭಯಂಕರ ರೇಟ್ ಅಂತ ಕೊಟ್ಟು ಬಿಡ್ತೀರಿ ಅವ್ರಿಗೆ. ಇದು ಒಂದು ರೈತರು ಕೇಳೋದೇನು, ಒಂದ್ ಬೆಂಬಲ ಬೆಲೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡ್ರಿ ಅಂತ ಕೇಳತ್ತಾರ. ಅದನ್ನು ಕೊಡಾಕ್ ನೀವು ಇಷ್ಟು ಕುಲಂಕುಷವಾಗಿ ನೀವು ಪ್ರಯತ್ನ ಮಾಡಲಾಗಿರೋ ಅಂದ ಮ್ಯಾಗ ಯಾವ ಮಟ್ಟಕ್ಕೆ ನೀವು ನಿಂತಿದ್ರಿ ಇಲ್ಲಿ? ರಾಜ್ಯ ಸರ್ಕಾರ ನಾವು ಇನ್ನೊಂದು ಎಚ್ಚರಿಕೆ ಮಾಡ್ತೀವಿ. ನಾವು ಜೈ ಕರ್ನಾಟಕ ಸಂಘ ವತಿಯಿಂದ ನಾವು ಇದು ಮುಂದೆ ಇದು ಇದು ಇವತ್ತು ಶಾಂತ ರೀತಿಯಿಂದ ಸಹನ ರೀತಿಯಿಂದ ಬಂದೀವಿ ನಾವು. ಇದು ಉಗ್ರವಾಗಿ ಆಗಬಾರ್ದು ಅಂತ ಈ ಸಂದರ್ಭದಲ್ಲಿ ಇದು ಒಂದು ಎಚ್ಚರಿಕೆ ಕೊಡುವಂತ ಈ ಸಂದರ್ಭದಲ್ಲಿ ನಾವು ಇವತ್ತು ಮಾತಾಡ್ಬೇಕಂತೇಳಿ ನಿಂತಿದ್ದೇವೆ. ಹಿಂಗಾಗಿ ಇದು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡ್ತೀವಿ, ಕಳಕಳಿಯಿಂದ ಮನವಿ ಮಾಡ್ತೀವಿ. ನಮ್ಮ ರೈತರಿಗೆ ಏನಿದೆಯಲ್ಲ ಒಂದು ಯೋಗ್ಯ ಬೆಲೆ ಏನು ಕೇಳಿದ್ರೆ ಕೊಡಬೇಕು ಅಂತ ಹೇಳಿ ಅಲ್ಲಿ ಏನು ಸತ್ಯಾಗ್ರಹ ಮಾಡ್ತಾ ಇದ್ರಲ್ಲ ಅವ್ರಿಗೆ ಸೂಕೆ ನಾವು ಎಲ್ಲ ಬೆಂಬಲ ಸೂಚಿಸ್ತೀವಿ. ಇವತ್ತು ಅಲ್ಲಿ ಹೋಗ್ತೀವಿ ನಾವು ಮುಂದಿನ ದಿನಮಾನಗಳಲ್ಲಿ. ಇದು ಈಗ ಆದಷ್ಟು ಬೇಗ ಇದೊಂದು ನೀವು ಡಿಸಿಷನ್ ತಗೊಂಡ್ರಂದ ನಾವು ಇದಕ್ಕ ಒಪ್ಪಿಗೆ ಇರುತ್ತೆ, ಇಲ್ಲ ಅಂದ್ರೆ ಮುಂದಿನ ದಿನಗಳ ಒಂದು ಉಗ್ರ ಹೋರಾಟಕ್ಕೆ ನಾವು ಕೈಗೊಳ್ತೀವಿ. ಇಷ್ಟು ಹೇಳಿ ನಮ್ಮ ಜೈ ಹಿಂದ್, ಜೈ ಕರ್ನಾಟಕ, ಜೈ. ನಾನು ಗಿರೀಶ್ ಕುಮಾರ್ ಇಟ್ಟಂಗಿ, ನಗರ ಘಟಕ ಅಧ್ಯಕ್ಷರು, ಜೈ ಕರ್ನಾಟಕ.
ಇಡೀ ರಾಜ್ಯದಾದ್ಯಂತ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಆದ ಕಾರಣ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ರೋಡ್ ಆಗ್ಲಿ, ಬೆಳೆ ಆಗ್ಲಿ, ಯಾವುದೇ ತರ ಬೆಳೆ ಆಗ್ಲಿ, ಹತ್ತಿ, ತೊಗರಿ, ಮೆಕ್ಕೆಜೋಳ, ಕಬ್ಬು. ಕಬ್ಬು ಆಕ್ಚುಲಿ ಹೇಳ್ಬೇಕಂತಂದ್ರ ಸುಳಿ ಒಳಗ ನೀರ್ ಹೋದ್ರ ಅಟ್ಟೆ ಹಾಳಾಗ್ತದ. ಅದು ಕೂಡ ಹಾಗೆ ಅಂತೇಳಿ ನಾವೆಲ್ಲ ಸಮೀಕ್ಷೆ ಮಾಡಿ ನೋಡ್ಕೊಂಡು ಮಾಡಿ ರೈತರಿಗೊಂದು ಬೆಂಬಲ ಕೊಡ್ಬೇಕಂತ ಹೇಳಿ ನಮ್ಮ ಜೈ ಕನ್ನಡ ಸಂಘಟನೆ ವತಿಯಿಂದ ಈ ನಮ್ಮ ಸಂಗಮೇಶ್ ಗೌಡ್ರ ದಾಸಾಳ ಅವರ ನೇತೃತ್ವದಲ್ಲಿ ರೈತ ಸಂಘಟನೆ ಮುಖಾಂತರ, ರೈತ ಘಟಕದ ಮುಖ- ಮುಖಾಂತರ ನಾವಿಲ್ಲಿ ಒಂದು ಪ್ರತಿಭಟನೆ ಬಂದಿದ್ದೇವೆ. ಏನಪ್ಪಾ ಅಂತಂದ್ರ ಪ್ರೆಸೆಂಟ್ ಈಗ ಕೊಡ್ತಕ್ಕಂಥದ್ದು ಎರಡ್ ಸಾವಿರದ ಐದ್ನೂರು ಅಥವಾ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡ್ತಾರೆ. ಅದು ಎಷ್ಟ್ ಆಗ್ಬೇಕಪ್ಪ ಅಂತಂದ್ರ ನಾಲ್ಕ್ ಸಾವಿರದ ಐದ್ನೂರ ಐದ್ನೂರ ಆಗ್ಬೇಕದು. ಯಾಕೆ ಇದು ಆಗ್ಬೇಕಂತಂದ್ರ ರೈತ ಒಂದು ಎಕರೆಗೆ ಕಬ್ಬು ಬೆಳಿಬೇಕಂದ್ರ ಸುಮಾರು ಐವತ್ತರಿಂದ ಅರವತ್ ಸಾವಿರ ರೂಪಾಯಿ ಖರ್ಚದ. ಅದಕ್ಕ ಸುಮ್ನೆ ಯಾಕ್ ಖರ್ಚಾಗಂಗಿಲ್ಲ. ರೈತ ಹಾಕ್ಬೇಕಾದ್ರ ಎಲ್ಲಿ ತರ್ಬೇಕು ದುಡ್ಡ? ನೀವು ಮೊಟ್ಟ ಮೊದಲು ಇದ ರೈತ ಬೆಳೆದದ್ದನ್ನೇ ನೀವು ಖರೀದಿ ಮಾಡಿ ಅದಕ್ಕೆ ಸರಿಯಾದ ಬೆಂಬಲ ಬೆಲೆ ಕೊಡ್ಲಾರ್ದೇನೆ ನೀವು ಪ್ರತಿದಿನ ಒಂದೊಂದು ರಾಜಕಾರಣಿಗಳು ಏನಪ್ಪಾ ಅಂತಂದ್ರ ಒಂದೊಂದು ಪ್ರತಿಯೊಬ್ಬ ಒಂದು ಜಿಲ್ಲೆಗೆ ಎರಡು ಮೂರು ಫ್ಯಾಕ್ಟ್ರಿ ಮಾಡ್ಕೊಂಡಿರಿ. ಆ ಫ್ಯಾಕ್ಟ್ರಿ ಕಬ್ಬು ಇಲ್ಲೇ ಹೋಗ್ತದ ನಿಮ್ಗ, ಸುತ್ತಮುತ್ತ ಇರ್ತಕ್ಕಂತ ರೈತರದು ಕಬ್ಬೇ ತೋತಿರಿ ನೀವು. ಸರಿಯಾದ ಬೆಂಬಲ ಬೆಲೆ ಘೋಷಣೆ ಮಾಡ್ದೇನೆ ಕಾಟ ಹೊಡೆದು ಮತ್ ದಲ್ಲಾಳಿಗಳನ್ನ ಇಂಟರ್ಫೇರ್ ಆಗಿ ಮೊನ್ನೆ ಒಂದು ನಾವು ಹೇಳ್ಬೇಕಪ್ಪ ಅಂತಂದ್ರ ಜ- ಜಿಲ್ಲಾ ಪಂಚಾಯತಿ ಸಭಾಂಗಣದಾಗ ಒಂದು ಡಿ ಸಿ ಅವ್ರ ಮೀಟಿಂಗ್ ಕರೆದಿರು. ಡಿ ಸಿ ಮೀಟಿಂಗ್ ಕರೆದಕ್ಕಾರ ಯಾರೊಬ್ರು ಕೂಡ ಫ್ಯಾಕ್ಟರಿ ಮಾಲೀಕ್ ಯಾರು ಬಂದೇ ಇಲ್ಲ ಅಲ್ಲಿ. ದಲ್ಲಾಳಿಗಳ ಕರೆಸಿ ವ್ಯಾಪಾರ ಮಾಡಿಸ್ತಾರೆ ನೀವು. ರೈತ ಮುಖಂಡರೆಲ್ಲ ಛೀಮಾರಿ ಹಾಕಿದ್ರು. ಇದು ಏನಾದ್ರು ನಿಮಗೆ ಸರ್ಕಾರ ಗಮನಕ್ಕೆ ಬಂದಿದ್ರ ಕೂಡಲೇ ಎಚ್ಚೆತ್ತುಕೊಂಡು ಏನ್ ಮಾಡಬೇಕಂತಂದ್ರ ಎಲ್ಲಾ ರೈತರಿಗೆ ವಿಶೇಷವಾಗಿ ಬಿಜಾಪುರ, ಬೆಳಗಾವ, ಕಲಬುರಗಿ, ಧಾರವಾಡ ಮತ್ ಗದಗ ಮತ್ತ ಬಾಗಲಕೋಟೆ ಜಿಲ್ಲೆಯ ರೈತರಿಗೆ ಸರಿಯಾದ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರ ಇಲ್ಲಿ ಇರ್ತಕ್ಕಂತ ರೈತರೆಲ್ಲ ಬಡವರು. ನಿಮ್ಮ ಏನ ಕಡೆ ಮಂಡ್ಯ, ಮೈಸೂರು, ಕೊಡಗು ಏನದಲ್ಲ ಕಡೆ ಎಲ್ಲ ಒಳ್ಳೆ ಒಳ್ಳೆ ಬೆಳೆಗಳನ್ನ ಬೆಳೆದು ಅಲ್ಲೆಲ್ಲ ನೀವು ಒಳ್ಳೆ ಏನಪ್ಪಾ ಅಂತಂದ್ರ ರಾಜ್ಯದಾಗೆಲ್ಲ ಚಲೋ ಚಲೋ ಖಾತೆಗಳನ್ನ ಹಚ್ಕೊಂಡು ಆದ್ರೆ ಎಲ್ಲ ನೀವು ರೈತರಿಗೆಲ್ಲ ಅಲ್ಲಿ ಯಾವ್ದೋ ಮುಖಾಂತರ ರೈತರ ಹಿಡಿತೀರ ಕಡೆ. ಈ ನಮ್ಮ ರೈತರ ಗೋಳ ಕೇಳಾರ ಯಾರಿಲ್ಲ ಇಲ್ಲಿ. ವಿಶೇಷವಾಗಿ ಕಲಬುರಗಿ ಒಳಗೆ ಹೇಳ್ಬೇಕಂತಂದ್ರ ಕಲಬುರಗಿ, ವಿಜಯಪುರ, ಈ ಕಡೆ ಶಾಪುರ, ಈ ಸಿಂದಗಿ ಇಲ್ಲೆಲ್ಲ ಹೆಂಗ ಬೆಳೆ ಹಾನಾಗ್ಯದಪ್ಪ ಅಂದ್ರ ಸೂರ್ಯಪಾನ ಸಹಿತ ಕೈಗೆಟಕಲಾರ್ದಂಗ ಆಗೈತಿ. ಹತ್ತಿ ಅಂತರೂ ಅದು ಬತ್ತಿ ಆಗೈತಿ, ಅದು ಹತ್ತಿ ನೋಡೋದ್ ದಿಕ್ಕಿಲ್ಲ. ಇದೇ ರೀತಿನೂ ಕಬ್ನು ಆಕ್ಚುಲಿ ಹಿಂಗ ಆಗ್ಬಾರ್ದಾಗಿತ್ತು, ಕಬ್ನು ಸಹಿತ ಆಗೈತಿ. ಅದಕ್ಕೆ ನೀವ್ ಏನ್ರೆ ನಿಮ್ಗ್ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರ ಕೂಡ್ಲೆ ರೈತರು ಬಂದು ರೈತರು ಬೆನ್ ತಟ್ಟಿ ನಿನ್ನ ಅನ್ನ ತಿಂದೇವಪ್ಪ ನಾವ್ ರೈತ, ನಿನ್ನ ಎತ್ತಿ ಹಿಡಿತೇವ ಅಂತ ಹೇಳಿ ಏನಾದ್ರು ನಿಮಗ ಅದು ಒಂದು ಕಿಚ್ಚಿತ್ತು ಕರುಣೆ ಇದ್ರ ನೀವು ಕೂಡಲೇ ಕೂಡ ಏನಪ್ಪಾ ಅಂತಂದ್ರ ಕ್ಯಾಬಿನೆಟ್ ಮೀಟಿಂಗ್ ಕರೆದು ರೈತರಿಗೆ ಒಂದು ಬೆಂಬಲ ಬೆಲೆ ಬೆಲೆ ಘೋಷಣೆ ಮಾಡಿ ರೈತರ ಬೆನ್ ತಟ್ಟತಕ್ಕಂಥ ಕೆಲಸ ನೀವು ಮಾಡ್ಬೇಕು. ಇಲ್ಲಕಪ್ಪ ಅಂತಂದ್ರ ನೀವು ಆ ಕುರ್ಚಿ ಮ್ಯಾಗ ಕುಂಡ್ಲಾಕ್ ನೀವು ಯೋಗ್ಯರಿಲ್ಲ. ಆ ಕುರ್ಚಿ ಬಿಟ್ಟು ಕೆಳಗಿಳಿರಿ, ಸೂಕ್ತ ವ್ಯಕ್ತಿ ಬಂದು ಕೂಡ್ತಾರ ಅದ್ರ ಮ್ಯಾಗ. ಕೂಡುವಂತ ದಿನ ಬಂದೇ ಬರ್ತದ. ಅದಕ್ಕೆ ನಾ ಈ ಕೂಡ್ಲೆ ಆಗ್ರಹ ಮಾಡ್ತೀನಿ, ನಮ್ಮ ಜ- ಜೈ ಕರ್ನಾಟಕ ಸಂಘಟನೆ ವತಿಯಿಂದ ನಾ ಆಗ್ರಹ ಮಾಡ್ತೀನಿ, ನೀವೇನಾದ್ರೂ ನಿಮಗ ಕಿಚ್ಚುತ್ತಿದ್ದರ ನೀವು ರೈತರ ಮಕ್ಕಳದಾಗಿರಿ, ರೈತರಿಂದ ರೈತ ನಿಮ್ಮ ಅಪ್ಪನು ರೈತ ಮೊದಲ. ನೀವ್ ಈಗ ಈ ಕುರ್ಚಿ ಮ್ಯಾಗ ಕುಂಡ್ರಬೇಕಾದ್ರೆ ರೈತ ಕಾರಣ. ಯಾಕಂತಂದ್ರ ರೈತ ಏನು ಕೇಳಂಗಿಲ್ಲ ಅವ, ಅವನಿಗೆ ವಿದ್ಯೆ ಗೊತ್ತಿಲ್ಲ, ನೇಗಿಲು ಒಂದೇ ಗೊತ್ತ ಅವನಿಗೆ. ಆ ನೇಗಿಲು ಹಿಡಿದು ರೈತ ಇವತ್ತು ಏನಪ್ಪಾ ಅಂತಂದ್ರ ಸರಿಯಾದ ಬೆಳೆ ಬೆಳೆದು ನಿಮಗ ತಂದ್ ಹಚ್ತಾನ. ತಂದ್ ಹಚ್ಲಕ್ಕ ಸಹಿತ ರೋಡ್ ಗತ್ತ ದಿಕ್ಕಿಲ್ಲ. ಈಗ ಎಲ್ರ ಟ್ರ್ಯಾಕ್ಟರ್ ಪಲ್ಟಿ ಆಗ್ತಾವ, ಈಗ ಹೊಲ್ದಾಗ ದಾಟಿ ಬರ್ಬೇಕವ, ಅದನ್ನೆಲ್ಲಾ ದಾಟಿ ಬರ್ಬೇಕಾದ್ರೆ ಏನ್ ಕಷ್ಟ ಆಗುತ್ತೆ ಅವನಿಗೆ. ಅದಕ್ಕ ನಾ ಈ ಇದಕ್ಕಿಂತ ಹೆಚ್ಚಿಗೆ ಮಾತಾಡಕ್ ಇಷ್ಟಪಡಂಗಿಲ್ಲ. ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಂತ ಸಂಗಮೇಶ ದಾಸಗೌಡ್ರು ಇನ್ನೂ ಹೆಚ್ಚಿನ ವಿಷಯಗಳನ್ನ ಹಂಚ್ಕೋತಾರ. ಇಷ್ಟ್ ಮಾತಾಡ್ಲಿಕ್ಕೆ ನಾ ಅವಕಾಶ ಮಾಡಿಕೊಟ್ಟಂತ ಅಥವಾ ಎಲ್ಲರೂ ಒಂದಿಸಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.